ಬುದ್ಧಿವಂತನ ಬುದ್ಧಿವಂತಿಕೆ ಸ್ಯಾಂಡಲ್ವುಡ್ನಲ್ಲಿ ಮಾತ್ರ ಅಲ್ಲ, ತೆಲುಗು, ತಮಿಳು, ಹಿಂದಿ ಪ್ರೇಕ್ಷಕರನ್ನ ಮೆಚ್ಚಿದೆ ಅಂತಾನೆ ಹೇಳ್ಬೋದು. ನಮ್ಮ ಸ್ಯಾಂಡಲ್ವುಡ್ನ ಬುದ್ಧಿವಂತ ರಿಯಲ್ ಸ್ಟಾರ್ ಉಪೇಂದ್ರ ಅಭಿನಯದ you I cinema ಎಲ್ಲೆಡೆ ಸಖತ್ ರೆಸ್ಪಾನ್ಸ್ ಸಿಗ್ತದೆ. ಕನ್ನಡದಲ್ಲಿ ಮಾತ್ರ ಅಲ್ಲ, ತೆಲುಗು, ತಮಿಳು, ಹಿಂದಿ ಪ್ರೇಕ್ಷಕರು ಸಹ ಯು ಐಗೆ ಜೈ ಎಂದಿದ್ದಾರೆ. ಈ ಸಿನಿಮಾ ಹೇಗಿದೆ ತಿಳ್ಕೊಳ್ತಾ ಹೋಗೋಣ ಬನ್ನಿ. You I cinema Upendra ಅವರು ನಟಿಸಿ ನಿರ್ದೇಶನ ಮಾಡಿದಂತಹ ಬಹು ನಿರೀಕ್ಷಿತ ಕನ್ನಡ ಸಿನಿಮಾಗಳಲ್ಲಿ ಒಂದಾಗಿದೆ. ನಿರೀಕ್ಷೆಗೆ ತಕ್ಕಂತೆ ಫಸ್ಟ್ ಡೇನೆ ಸಖತ್ ಕಲೆಕ್ಷನ್ ಸಹ ಆಗಿದೆ. ಪ್ರೇಕ್ಷಕ ಪ್ರಭುಗಳು ಸಹ ಯು ಐಗೆ, ಉಪೇಂದ್ರ ಅವ್ರಿಗೆ ಜೈ ಎಂದಿದ್ದಾರೆ. ಏನಿದೆ ಕತೆ ಹೇಳ್ತಾ ಹೋಗ್ತೀನಿ, ಕೇಳ್ತಾ ಹೋಗಿ. ನಾರ್ಮಲ್ ಆಗಿ ಉಪೇಂದ್ರ ಅವರು ಏನ್ ಹೇಳ್ತಾರೆ ಹೇಳಿ? ರಾಜಕಾರಣ ಅಂದ್ರೆ ಶ್ರೀಮಂತರ ಹತ್ರ ಇರುವಂತಹ ದುಡ್ಡನ್ನ ಬಡವರಿಗೆ ಕೊಟ್ಟು ಅವರನ್ನ ಶ್ರೀಮಂತ ಮಾಡೋದು, ರಾಜಕಾರಣಿಯ ದಾಸ್ಯದತನದಿಂದ ನಮ್ಮಂತಹ ಸಾಮಾನ್ಯ ಜನರನ್ನ ಹೊರತೆಗೆದು ದಾಸ್ಯತನದಿಂದ ಮುಕ್ತಿ ಪಡಿಸ್ಬೇಕು ಅನ್ನೋದು ಉಪೇಂದ್ರ ಅವರ ಸಾಮಾನ್ಯವಾದಂತಹ ಒಂದು ಎಳೆ. ಎಲ್ಲಾ ಸಿನಿಮಾದಲ್ಲೂ ಈ ಒಂದು ಎಳೆನ ನೀವು ನೋಡಿರ್ತೀರಾ. ಅದೇ ಎಳೆಯನ್ನ ಈ ಸಿನಿಮಾದಲ್ಲೂ ಅಂದ್ರೆ you I ಸಿನಿಮಾದಲ್ಲೂ ಸಹ ತೋರಿಸಲಾಗಿದೆ. ಆದ್ರೆ ಸ್ವಲ್ಪ ವಿಭಿನ್ನವಾಗಿ, ಸ್ವಲ್ಪ ಆ ಜನರಿಗೆ ನಾಟುವಂತಹ ರೀತಿಯಲ್ಲಿ ಈ ಒಂದು you I ಸಿನಿಮಾದಲ್ಲಿ ತೋರಿಸಲಾಗಿದೆ. ಇದ್ರ ಜೊತೆಗೆ ಪ್ರಕೃತಿ ಮಾತೆ, ನಾವು ಎಲ್ಲರೂ ಉಸಿರಾಡುತ್ತಿರುವಂತಹ ಈ ಒಂದು ಪ್ರಕೃತಿ ಮಾತೆಗೆ ಆಗ್ತಿರುವಂತಹ ಅತ್ಯಾಚಾರದ ಬಗ್ಗೆ, ಮನುಷ್ಯ ತನ್ನ ಆಸೆ ದುರಾಸೆಯಿಂದ ಪ್ರಕೃತಿ ಮಾತೆಯನ್ನ ಹೇಗೆ ಅತ್ಯಾಚಾರ ಮಾಡ್ತಿದ್ದಾನೆ, ಪ್ರಕೃತಿ ಮಾತೆ ಹೇಗೆ ನಿರ್ಜೀವವಾಗಿ ಹೋಗಿದ್ದಾಳೆ, ಅದರಿಂದ ಹೇಗೆ ಆಕೆಯನ್ನ ಮುಕ್ತಿ ಪಡಿಸ್ಬೇಕು ಅನ್ನೋದನ್ನ ಸೂಕ್ಷ್ಮವಾಗಿ, ಬಹಳ ಸೂಕ್ಷ್ಮವಾಗಿ you I ಸಿನಿಮಾದಲ್ಲಿ ತೋರಿಸಲಾಗಿದೆ. ಇದರಲ್ಲಿ ಮೇದಿನಿ ಅವರು ಆಕ್ಟ್ ಮಾಡಿದ್ದಾರೆ, ಒಂದು ಬಹಳ ಅದ್ಭುತವಾದ ನಟನೆಯನ್ನ ಮಾಡಿದ್ದಾರೆ ಅಂತ ಹೇಳ್ಬೋದು. ಉಪೇಂದ್ರ ಜೊತೆಗೆ ಸಾಥ್ ಕೊಟ್ಟಿದ್ದಾರೆ ಉಪೇಂದ್ರ ಅಭಿನಯಕ್ಕೆ. ಅದರ ಜೊತೆಗೆ ಮೇದಿನಿ ಅವರ ಆಕ್ಟಿಂಗ್ ಸಹ ಒಂದು ಶಕ್ತಿಯಾಗಿ ನಿಂತಿದೆ ಅಂತ ಹೇಳ್ಬೋದು ಈ ಒಂದು ಸಿನಿಮಾದಲ್ಲಿ. ಇದೊಂದು ಪ್ರಕೃತಿ ಮಾತೆಯ ಒಂದು ವಿಭಜನೆ ಆದ್ರೆ, ಈ ಒಂದು ಸಿನಿಮಾದ ಮತ್ತೊಂದು ಎಳೆಯೇ ಉಪೇಂದ್ರ ಅವರ ದ್ವಿಪಾತ್ರ. ಈ ಸಿನಿಮಾದಲ್ಲಿ ಸತ್ಯ ಕಲ್ಕಿ ಪಾತ್ರದಲ್ಲಿ ಉಪೇಂದ್ರ ಅವರು ದ್ವಿಪಾತ್ರದಲ್ಲಿ ನಟನೆ ಮಾಡಿದ್ದಾರೆ. ಸತ್ಯ ಅನ್ನೋದು ಒಂದು ಬುದ್ಧನ ಒಂದು ಹೊಸ ಯುಗದ ಒಂದು ಪ್ರಾರಂಭ ಆಗಿ ನಿಂತ್ರೆ, ಕಲ್ಕಿ ಒಂದು ದ್ವೇಷ ರೌದ್ರತೆಯ ಒಂದು ಅವತಾರವಾಗಿ ನಿಲ್ತಾನೆ. ಈ ಒಂದು ರೌದ್ರತೆ ಮತ್ತು ಬುದ್ಧನ ಶಾಂತಿಯ ರೂಪದಲ್ಲಿ ಉಪೇಂದ್ರ ಅವರ ನಟನೆ ಮಾತ್ರ ವಾವ್ ಅಂತಿದ್ದಾರೆ ಜನರು. ಪ್ರೇಕ್ಷಕ ಪ್ರಭುಗಳಿಗೆ ಕಲ್ಕಿ ಸತ್ಯನ ನಡುವೆಯ ವ್ಯತ್ಯಾಸ ತಿಳ್ಕೊಂಡ್ರೆ ಈ ಒಂದು ಸಿನಿಮಾದ ಎಳೆ ಈಸಿಯಾಗಿ ಗೊತ್ತಾಗ್ತಾ ಹೋಗ್ತಿರುತ್ತೆ. ಅದ್ರ ಜೊತೆಗೆ ನಾಯಕ ನಟಿಯ ಪಾತ್ರ ಸಹ, ರೇಷ್ಮಾ ಅವರ ನಟನೆಯೂ ಸಹ ಸಿನಿಮಾದಲ್ಲಿ ಒಂದು ರೀತಿಯ ಒಂದು ಎಂಟರ್ಟೈನ್ಮೆಂಟ್ ಆಗಿ ನಿಲ್ಲತ್ತೆ. ಅದ್ರ ಜೊತೆಗೆ ರವಿಶಂಕರ್ ಅಂದ್ರೆ ಈ ಒಂದು ಸಾಮ್ರಾಜ್ಯದ ರಾಜಕಾರಣಿ ರಾಜನಾಗಿ ಮಿಂಚಿರುವಂತಹ ರವಿಶಂಕರ್ ಒಬ್ಬ ಪಿಕ್ ಪಾಕೆಟರ್ ಆಗಿ ಹೇಗೆ ರಾಜಕಾರಣಕ್ಕೆ ಬರ್ತಾನೆ, ಒಬ್ಬ ರಾಜಕಾರಣಿ ಹೇಗೆ ತನ್ನ ದ್ವೇಷಕ್ಕೆ, ತನ್ನ ಸ್ವಾರ್ಥಕ್ಕೆ ಜನರನ್ನ, ಈ ಒಂದು ಸಾಮಾನ್ಯ ಪ್ರಜೆಯನ್ನ ಒಂದು ರವಿಶಂಕರ್ ಅನ್ನೋ ಒಂದು ಪಾತ್ರದ ಮುಖಾಂತರ, ಒಂದು ರಾಜಕಾರಣಿ ಮುಖಾಂತರ ಪ್ರೇಕ್ಷಕ ಪ್ರಭುಗಳನ್ನ, ಪ್ರಜೆಗಳನ್ನ ಆಳು, ನನ್ನ ಆಳು ಅಂದ್ರೆ ಪ್ರಜೆಗಳನ್ನ ಆಳು ಅನ್ನುವ ರೀತಿಯಲ್ಲಿ ನನ್ನ ಆಳುಗಳು ಹೇಗಿದ್ದಾರೆ, ನನ್ನ ಆಳುಗಳು ಚೆನ್ನಾಗಿದ್ದಾರಾ ಅಂದ್ರೆ ಪ್ರಜೆಗಳನ್ನ ಆಳಾಗಿ ನೋಡ್ತಿರುವಂತಹ ರಾಜಕಾರಣದ ಬಗ್ಗೆ ರವಿಶಂಕರ್ ಅವರ ನಟನೆ ಕೂಡ ಎದ್ದು ನಿಲ್ಲುತ್ತೆ ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ ದೊಡ್ಡಣ್ಣನವರ ಪಾತ್ರ, ಗುರುಪ್ರಸಾದ್ ಅವರಂತಹ ಪಾತ್ರಗಳು ಸಹ ಈ ಒಂದು ಸಿನಿಮಾದಲ್ಲಿ ಸಾಥ್ ಕೊಡ್ತಾ ಹೋಗುತ್ತೆ. ಕಲಿಯುಗ ಹೇಗೆ ಅಂತ್ಯ ಹೋಗ್ತಾ ಇದೆ, ಕಲಿಯುಗದ ಅಂತ್ಯ ಮನುಷ್ಯನ ದುರಾಸೆಯಿಂದ ಹೇಗೆ ಅಂತ್ಯ ಹೋಗ್ತಾ ಇದೆ, ಕಲಿಯುಗ ಹೇಗೆ ತಾ ದಾಸ್ಯತನದಿಂದ ಜನರು ನುಂಗ್ತಾ ಹೋಗ್ತಿದ್ದಾರೆ, ತಮ್ಮ ಸಮಸ್ಯೆಗಳು ಏನೇ ಎದುರುಗಡೆ ಕಾಣಿಸಿದ್ರು ಕೂಡ ಬುದ್ಧಿವಂತಿಕೆಯಿಂದ ಹೇಳುವ ಧೈರ್ಯ ಮಾಡ್ತಿಲ್ಲ, ಅದನ್ನು ಕೂಡ ಸೂಕ್ಷ್ಮವಾಗಿ ಉಪೇಂದ್ರ ಅವರು ತೋರಿಸ್ತಾ ಹೋಗ್ತಿದ್ದಾರೆ. ಅವರ ಒಂದು ನಿರ್ದೇಶನದ ಒಂದು ವಿಭಿನ್ನತೆ ಈ ಸಿನಿಮಾದಲ್ಲಿ ಮತ್ತೆ ಎದ್ದು ಕಾಣಿಸ್ತಾ ಹೋಗ್ತಿರುತ್ತೆ. ನಾವು ಆಲ್ರೆಡಿ ಒಂದು ಸಿನಿಮಾ ಈ ಸಿನಿಮಾದಲ್ಲಿ ನೋಡಿದ್ದೀವಿ, ಇದು ಕಡ್ಡಾಯವಾಗಿ ಬುದ್ಧಿವಂತರಿಗೆ ಮಾತ್ರ ಅಂತ. ಇದಕ್ಕೂ ಕೂಡ ಕೆಲವೊಂದು ಕಾಂಟ್ರವರ್ಸಿ ಆಯ್ತು, ಇದೇನಪ್ಪಾ ಹೀಗ್ ಮಾಡಿದ್ದಾರೆ ಅಂತ. ಆಗಿನ ಕಾಲದಲ್ಲಿ ಉಪೇಂದ್ರ ಅವರ ಬಗ್ಗೆ ಗೊತ್ತಿಲ್ಲದೆ ಇರೋರು ಕೆಲವೊಂದು ಮಾತಾಡ್ತಿದ್ರು. ಆಗ ಎಂಟ್ರಿ ಕೊಟ್ಟಂತಹ ಉಪೇಂದ್ರ, ಈಗ ರಿಯಲ್ ಸ್ಟಾರ್ ಆಗಿರುವಂತಹ ಉಪೇಂದ್ರ ಅವರು ಈ ಸಿನಿಮಾದಲ್ಲಿ ಅಂದ್ರೆ ui ಸಿನಿಮಾದಲ್ಲಿ ನೀವು ಬುದ್ಧಿವಂತರಾಗಿದ್ರೆ ಈ ಕ್ಷಣವೇ ಥಿಯೇಟರ್ ನಿಂದ ಎದ್ದು ಹೋಗ್ಬಿಡಿ ಅಂತ ಹೇಳಿದ್ದಾರೆ. ಇದೊಂದು ಇದನ್ನ ಈ ಒಂದು ಲೈನ್ ನೋಡಿದಂತಹ ಪ್ರೇಕ್ಷಕ ಪ್ರಭುಗಳು, ಓಯ್ ನಮ್ಮ ಉಪೇಂದ್ರ ಅವರು ಮತ್ತೆ ಕಮ್ ಬ್ಯಾಕ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಯಾಕಂತ ಹೇಳಿದ್ರೆ ಈ ಒಂದು ಸಿನಿಮಾ ui cinema ಏನಿದೆ, ಈ ಒಂದು ಲೋಕವೇ ಒಂದು ವಿಭಿನ್ನವಾಗಿದೆ. ಒಂದು ಮೆದುಳಿನ ಆಟದ ರೂಪದಲ್ಲಿ ಈ ui cinema ನಿಲ್ಲುತ್ತೆ. ನಮ್ಮ ಮೆದುಳು ಯಾವ ರೀತಿ ವರ್ಕ್ ಆಗುತ್ತೆ, ನಮ್ಮ ಸೂಕ್ಷ್ಮ ಮನಸ್ಥಿತಿ ಹೇಗಿರಬೇಕು, ನಾವು ಎಷ್ಟು ತಾಳ್ಮೆಯಿಂದ ಯೋಚನೆ ಮಾಡಿದ್ರೆ ನಮ್ಮ ಮುಂದಿನ ಸ್ಟೆಪ್ ಇಡಬಹುದು ಅನ್ನುವ ಸೂಕ್ಷ್ಮ ರೀತಿಯ ಸಿನಿಮಾ ui ಆಗಿ ನಿಲ್ಲುತ್ತೆ. ಈ ಒಂದು ಪಾತ್ರದಲ್ಲಿ ಸತ್ಯ ಅಂದ್ರೆ ಉಪೇಂದ್ರ ಅವರ ಮತ್ತೊಂದು ಪಾತ್ರ ಸತ್ಯ ಆಗಿ ತಮ್ಮ ಸೂಕ್ಷ್ಮ ಮನಸ್ಸು ಹೇಗಿರತ್ತೆ, ಸತ್ಯಯುಗ ಹೇಗೆ ಪ್ರಾರಂಭ ಆಗತ್ತೆ, ಸೂಕ್ಷ್ಮವಾಗಿ ಮನಸ್ಸುಗಳನ್ನ ಹೇಗೆ ಬದಲು ಮಾಡ್ತಾ ಹೋಗ್ಬೋದು, ಧರ್ಮ ಯಾವುದು, ನಿಜವಾದ ಧರ್ಮ ಯಾವುದು. ಈ ಒಂದು ಸಿನಿಮಾದಲ್ಲಿ ಒಂದು ವಿಶೇಷ ಒಂದು ಆ ಸನ್ನಿವೇಶ ಬರುತ್ತೆ. ಉಪೇಂದ್ರ ಅವರು ಒಂದು ಡೈಲಾಗ್ ಹೇಳ್ತಾರೆ, ನನ್ನನ್ನ ಸೃಷ್ಟಿ ಮಾಡಿರುವಂತಹ ದೇವರ ಮೇಲೆ ನಾನು ನಡೆಯೋದಿಲ್ಲ, ನಾವು ಸೃಷ್ಟಿ ಮಾಡಿರುವಂತಹ ದೇವರ ಮೇಲೆ ನಾವು ನಡಿತೀವಿ ಅಂತ ಹೇಳ್ತಾರೆ. ಈ ಒಂದು ಡೈಲಾಗ್ ಏನಿದೆ, ಆ ಇಡೀ ಸಿನಿಮಾದ ಕತೆ ಈ ಒಂದು ಡೈಲಾಗ್ ಮೇಲೆ ನಿಲ್ಲುತ್ತೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಾವು ಸೃಷ್ಟಿ ಮಾಡಿರುವಂತಹ ದೇವರು ನಮ್ಮನ್ನ ಹೇಗೆ ಆಳ್ತಾ ಹೋಗ್ತಿದ್ದಾರೆ ಅನ್ನುವಂತ ಒಂದು ಸಣ್ಣ ಎಳೆಯನ್ನ ಈ ಸಿನಿಮಾದಲ್ಲಿ ತೋರಿಸಲಾಗುತ್ತೆ. ಅದ್ರ ಜೊತೆಗೆ ಈ ಸಿನಿಮಾ ನಾರ್ಮಲ್ ಆಗಿ ಉಪೇಂದ್ರ ಅವ್ರ ಸಿನಿಮಾ ತೆಗಿಯೋದೇ ಒಂದು ವಿಚಿತ್ರ, ಸಿನಿಮಾದೊಳಗೆ ಸಿನಿಮಾ ತೆಗಿಯೋದೇ ಉಪೇಂದ್ರ ಅವರ ಒಂದು ಕೆಪಾಸಿಟಿ ಅಂತಾನೆ ಹೇಳ್ಬೋದು. ಅದೇ ರೀತಿ you I ಸಿನಿಮಾದಲ್ಲೂ ಆಗಿದೆ. ಥಿಯೇಟರ್ನ ಮುಖಾಂತರ ಈ ಸಿನಿಮಾ ಪ್ರಾರಂಭ ಆಗುತ್ತೆ. ಸಿನಿಮಾ ಒಳಗಡೆ ಜನರು ಒಂದು ಸಿನಿಮಾವನ್ನ ನೋಡ್ತಾರೆ, ನಾವು ಸಿನಿಮಾದಲ್ಲಿದ್ದೀವಾ ಥಿಯೇಟರ್ ಅಲ್ಲಿ ಇದೀವಾ ಅನ್ನೋ ಒಂದು ಕನ್ಫ್ಯೂಷನ್ ನ ಕ್ರಿಯೇಟ್ ಮಾಡುತ್ತೆ ಒಂದು ಸಿನಿಮಾ ಸ್ಟಾರ್ಟಿಂಗ್ ಅಲ್ಲಿ ಹೋಗ್ತಾ ಹೋಗ್ತಾ. ಒಬ್ಬ ಜರ್ನಲಿಸ್ಟ್ ಆದವರು, ಒಬ್ಬ ವಿಮರ್ಶಕರಾದವರು you I cinema ನೋಡಿ, ಅಂದ್ರೆ ಸಿನಿಮಾದ ಒಳಗಡೆನೆ ನಾನು ಹೇಳ್ತಿರೋದು ನಿಮ್ಗೆ, you I cinema ನೋಡಿ ಈ ಸಿನಿಮಾ ಏನು, ಈ ಸಿನಿಮಾ ನನ್ಗೆ ಎಷ್ಟು ಸಲ ನೋಡಿದ್ರು ಅರ್ಥ ಆಗ್ತಿಲ್ವಲ್ಲ ಅಂತ ನೋಡ್ತಾ ನೋಡ್ತಾ ಸಿನಿಮಾ ಉಪೇಂದ್ರ ಅವರು ಬರ್ದಂತಹ ಒಂದು ರೆಸಾರ್ಟ್ಗೆ ಹೋಗ್ತಾರೆ. ಆ ಒಂದು ರೆಸಾರ್ಟ್ ಅಲ್ಲಿ, ಅಂದ್ರೆ ತನ್ನ ಸ್ನೇಹಿತನ ರೆಸಾರ್ಟ್ ನಲ್ಲೇ ಆ ಉಪೇಂದ್ರ ಅವರು ಕಥೆಯನ್ನ ರೆಡಿ ಮಾಡ್ತಾರೆ. ಈ ಕತೆ ಹೇಗೆ ಬಂತು, ಇದು ಇದರಿಂದ ನಿಜವಾದ ಎಳೆ ಯಾವುದು ಅಂತ ತಿಳ್ಕೊಳ್ಳೋ ಮುಖಾಂತರ you I cinema ಪ್ರಾರಂಭ ಆಗ್ತಾ ಹೋಗುತ್ತೆ. You I ಸಿನಿಮಾದ ಒಂದೊಂದು ಎಳೆಯೂ ಕೂಡ, ಒಂದೊಂದು ಪಾತ್ರವೂ ಕೂಡ, ಅದು ಉಪೇಂದ್ರ ಅವರ ನಟನೆ ಮಾತ್ರ ಈ ಒಂದು ಸಿನಿಮಾದ ಶಕ್ತಿಯಾಗಿ ನಿಲ್ಲುತ್ತೆ ಅಂದ್ರೆ ತಪ್ಪೇ ಆಗೋದಿಲ್ಲ. ಮತ್ತೆ you I ಸಿನಿಮಾದ ಮುಖ್ಯ ಮುಖಾಂತರ ನಟನೆಯ ಜೊತೆಗೆ ನಿರ್ದೇಶಕರಾಗಿಯೂ ಉಪೇಂದ್ರ ಅವರು ಕಂಬ್ಯಾಕ್ ಮಾಡಿದ್ದಾರೆ. ಇದರ ಜೊತೆಗೆ ಈ ಒಂದು ಸಿನಿಮಾದಲ್ಲಿ ಪ್ರತಿಯೊಂದು ಎಳೆಯೂ ಕೂಡ ಒಂದು ಆ ವಿಭಿನ್ನವಾಗಿ ಎಳೆದುಕೊಂಡು ಹೋಗ್ತಾ ಇರತ್ತೆ. ನಮ್ಮ ಆಧುನಿಕ ಜಗತ್ತು ಹೋಗ್ತಾ ಹೋಗ್ತಾ ಹೇಗೆ ಸೂಕ್ಷ್ಮತೆಯತ್ತ ಬದಲಾಗ್ತಾ ಹೋಗುತ್ತೆ, ನಮ್ಮ ಒಂದು ದುರಾಸೆ, ಮನುಷ್ಯನ ದುರಾಸೆ ಹೇಗೆ ಪ್ರಕೃತಿಯ ವಿನಾಶಕ್ಕೆ ಕಾರಣವಾಗುತ್ತೆ, ಅದನ್ನ ಒಂದು ಅತ್ಯಾಚಾರದ ಮುಖಾಂತರ ತೋರಿಸಲಾಗತ್ತೆ. ಕಲ್ಕಿ ಅನ್ನೋದು ನಮ್ಮ ಒಂದು ಭಗವಾನ್ ಕಲ್ಕಿ, ಅವ್ ಆತ ಬಂದ್ರೆ ಸತ್ಯೋಗ ಪ್ರಾರಂಭ ಆಗುತ್ತೆ, ದೇ ನಮ್ಮ ಮನುಷ್ಯ ಜನ್ಮ ಪಾವನ ಆಗುತ್ತೆ ಅಂತೆಲ್ಲ ಹೇಳ್ತಿರುವಂತಹ ಆ ಕಲ್ಕಿ ಜನ್ಮ ರೌದ್ರತೆಗೆ ತಿರುಗಿದ್ರೆ ಯಾವ ರೀತಿ ಪರಿಣಾಮ ಬೀರಬಹುದು ಅನ್ನೋದು ಕೂಡ you I ಸಿನಿಮಾದಲ್ಲಿದೆ. ಈ ಒಂದು ಸಿನಿಮಾ ಒಬ್ರೊಬ್ರಿಗೆ ಒಂದೊಂದು ರೀತಿ ಕಾಣಿಸ್ತಿದೆ. ಈ ಕೆಲವೊಂದು ವೀಕ್ಷಕರು ಸಹ, ನಾವು ವೀಕ್ಷಕ ಪ್ರೇಕ್ಷಕರನ್ನ ಕೂಡ ಮಾತಾಡ್ಸಿದ್ವಿ ಸಿನಿಮಾ ಮುಗಿದ ನಂತರ, ಇದು ಒಂದು ಎರಡ್ ಸಲ ನೋಡಿದ್ರೆ ಅರ್ಥ ಆಗಲ್ಲ ಮೇಡಮ್, ಮೂರ್ನಾಲ್ಕು ಸಲ ಸಿನಿಮಾ ನೋಡ್ಬೇಕು ಅಷ್ಟು ಆ ಒಂದೊಂದು ಒಂದೊಂದು ಸಿನಿಮಾ ಒಂದೊಂದು ಈ ಸಿನಿಮಾನ ಒಂದೊಂದು ಸಲಿ ನೋಡಿದ್ರು ಒಂದೊಂದು ರೀತಿ ನನಗೆ ಅರ್ಥ ಆಗ್ತಿದೆ ಅಂತ ಹೇಳ್ತಾ ಇದ್ರು.
ಇನ್ನೂ ಒಂದು ಹತ್ತು ಕಿತ ನೋಡಿದ್ರೆ ಗೊತ್ತಾಗಲ್ಲ.
ಇನ್ನ ಹತ್ತು ಸಲ ನೋಡು,
ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡ್ರೆ ಪಿಕ್ಚರ್ ಎಳಿತೈತೆ ಮೈಂಡ್ಗೆ, ಇಲ್ಲಾಂದ್ರೆ ಎಳಿಯಲ್ಲ.
ಅದ್ ಹೇಗ್ ಅನ್ನಿಸ್ತು ಮೂವಿ ನೋಡಿ?
ಚೆನ್ನಾಗಿದೆ, ಗೊತ್ತಾಗುತ್ತೆ ನೆಕ್ಸ್ಟ್ ಜನ್ರೇಷನ್ ಹೆಂಗಿರುತ್ತೆ ಏನು ಅಂತ ನಮ್ಗೆ ಗೊತ್ತಾಗುತ್ತೆ.
ಸ್ಟಾರ್ಟಿಂಗ್ ಎಲ್ಲ ನೋಡ್ಬಿಟ್ಟು
ಹಂಡ್ರೆಡ್ ಪರ್ಸೆಂಟ್ ಖುಷಿ ಆಯಿತು.
ಕೊಟ್ಟು ಖುಷಿ ಆಯ್ತಾ? ಉಪೇಂದ್ರ ಕಮ್ಬ್ಯಾಕ್ ಆಗಿದ್ದಾರೆ ಅನ್ಸುತ್ತಾ?
ಮತ್ತೆ ಇನ್ನೊಂದು ಆಗುತ್ತೆ, ಇನ್ನೊಂದು ಪಾರ್ಟ್ ಬಂದರೆ ಗೊತ್ತಾಗುತ್ತೆ.
ನೀವು ಸಹ ಈ ಸಿನಿಮಾವನ್ನ ನೋಡಿ ನಿಮಗೆ ಯಾವ ರೀತಿ ಅರ್ಥ ಆಗ್ತಿದೆ ಅಂತ ನಮಗೂ ಹೇಳಿ. ಅದ್ರ ಜೊತೆಗೆ ಈ ಸಿನಿಮಾ ಕಲೆಕ್ಷನ್ ಫಸ್ಟ್ ಡೇನೆ ಸಖತ್ ಕಲೆಕ್ಷನ್ ಕೂಡ ಕೊಟ್ಟಿದೆ. ಈ ಸಿನಿಮಾ ನಾಲ್ಕು ಸಾವಿರ ಚಿತ್ರಮಂದಿರದಲ್ಲಿ ರಿಲೀಸ್ ಆಗಿತ್ತು. ಕನ್ನಡ ಮಾತ್ರ ಅಲ್ಲ, ತೆಲುಗು, ತಮಿಳು, ಹಿಂದಿ ಸಿನಿಮಾ ಅಂದ್ರೆ ನಾಲ್ಕು ಭಾಷೆಗಳಲ್ಲಿ ui cinema release ಆಗಿತ್ತು. ಇನ್ನು ui ಸಿನಿಮಾದ ಕಲೆಕ್ಷನ್ ನ ನೋಡ್ತಾ ನಾವು ಹೋಗಿ ನೋಡೋದಾದ್ರೆ ಈ ಸಿನಿಮಾದ ಒಂದು ಅಂದಾಜಿನ ಪ್ರಕಾರ ಅಂದ್ರೆ ನಾರ್ಮಲ್ ಗಳಿಕೆಯ ಪ್ರಕಾರ ಹತ್ತು ಕೋಟಿ ಅಂತ ಅಂದಾಜು ಮಾಡಲಾಗಿದೆ. ಆದ್ರೆ ಸ್ಯಾಕ್ ನಿಲ್ಕ್ ವೆಬ್ಸೈಟ್ ನ ಪ್ರಕಾರ ui ನ ಭಾರತದಾದ್ಯಂತ collection six point seven five crores ಅಂತ ಹೇಳಲಾಗ್ತಿದೆ. ಇನ್ನ ಮುಂದೆ ಹೋಗ್ತಾ ಹೋಗ್ತಾ ಅಂದ್ರೆ ಇವತ್ತು ಶನಿವಾರ, ನಾಳೆ ಭಾನುವಾರ ಆಗಿರೋದ್ರಿಂದ, ವೀಕೆಂಡ್ ಇರೋದ್ರಿಂದ ಈ ಒಂದು ui ನ ಕಲೆಕ್ಷನ್ ಇನ್ನಷ್ಟು ಹೆಚ್ಚಾಗಲಿದೆ ಅನ್ನೋ ನಿರೀಕ್ಷೆ ಸಹ ಇದೆ. ಇನ್ನ ಯಾವ ರೀತಿ ui ಸದ್ದು ಮಾಡುತ್ತೆ ಅದನ್ನ ಕಾದು ನೋಡ್ಬೇಕು. ಮತ್ತಷ್ಟು ಸಿನಿಮಾಗಳ ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ Media Bazar. ನಾನು ಮಮತಾಶ್ರೀ ಐನಾಪುರ್.